ಅವನವನು ಕುಡೇ ಚಟಕ್ ಬಿದ್ದು ಒಂದು ಹೆಣ್ಣು ಕೂಡ ನಮ್ಮ ಕಡೆ ಹೊಳ್ಳಿ ನೋಡ್ದಂಗೆ ಆತಲ್ರಿಪ್ಪ. ಏನಾತ್ ನಮ್ಮ ಜೀವನ ಇದು ಅಂತಾನೆ. ನಾಳೆ ನಮ್ಗೆ ಸತ್ತ ಮ್ಯಾಲ ಕೊಳ್ಳಿ ಇಡಾಕ ಒಂದರ ಇರ್ತಾವ ಇಲ್ಲ ಅನ್ನಂಗೆ ಅನ್ಸೈತೆ ನಮಗೆ. ಹಾಂ,
ಬಂತ
ಏನಪ್ಪಾ ಕುಡಕ್ ಮಂಜ, ಹಾವೇರಿ, ಹಾನಗಲ್ಲು, ಅಕ್ಕಿಯಾಲು, ತಿಳುವಳ್ಳಿ, ಭವಾನಿ ಅಷ್ಟ ಯಾಕೋ ತಮ್ಮ, ನಮ್ಮೂರ ರಾಘವೇಂದ್ರ ಬಾರಂಗಡಿ ಮುಂದೆ ಸಿಕ್ಕಾಪಟ್ಟೆ ಕುಡೋದು ಪ್ರಸಿದ್ಧಿ ಅಂತಲ್ಲೋ ತಮ್ಮ.
ನಮ್ಮಂಥ ಕುಡ್ಕೋರ್ಗೆ ಬಾರ್ ಅಂದ್ರೆ ದೇವಸ್ಥಾನ ಇದ್ದಂಗ್ರಿ. ಒಳಗಡೆ ಹೋಗಿ ತೀರ್ಥ ತಗೊಂಡು ಹೊರಗೆ ಬಂದು ಉರುಳು ಸೇವೆ ಮಾಡ್ತೇವೆ ನಾವು. ನೀವು ದೇವಸ್ಥಾನಕ್ಕೆ ಹೋಗಿರಲ್ಲ, ನಿಮಗೆ ದೇವರು ವರ ಕೊಡ್ತಾನ ಇಲ್ಲೋ ನಮಗಂತೂ ಗೊತ್ತಿಲ್ಲ. ನಮಗಂತೂ ಬಾರಿನ ಮುಂದೆ ಪ್ರತ್ಯಕ್ಷ ಆಗೇ ಬಿಡ್ತಾನ. ಯಾಕಂದ್ರ ಅಷ್ಟೊಂದು ನಂಬಿಕೆಲೇ ನಡ್ಕೊಂತ ಬಂದೇವ್ರಿ ನಾವು.
ಹೌದು ಬಿಡ್ಲ ತಮ್ಮ, ನೀ ಹೇಳೋದು ಖರೇನ ಐತಿ. ಯಾಕಂದ್ರ ಮನೆ ಮಂತನ ಬಾಳೆ ಮಾಡೋರು ಯಾರು ಹೋಗಿ ನೂರು ರೂಪಾಯಿ ಕೇಳಿದ್ರ ಕೊಡಾಕ ಹಿಂದ್ ಮುಂದೆ ನೋಡ್ತತ್ತು ಈ ಸಮಾಜ. ಅದ ನಿನ್ನಂತ ಕುಡುಕ್ರಿ ಕೇಳಿದ್ರ ವಿಚಾರನ ಮಾಡಂಗಿಲ್ಲ, ಪಟ್ರ ತೆಗೆದು ಕೊಟ್ಟು ಬಿಡ್ತಾರ. ಅಷ್ಟ ಅಲ್ಲ, ನಿಮ್ ಕಡೆಯಿಂದನ ಬಾಯಿ ಸಿಕ್ಕಂಗ್ ಬೈಸ್ಕೊಂಡು ಕೆರದಿಲ್ಲ ಹೊಡ್ಸ್ಕೊಂಡು ಮನೆಗೆ ಹೋಗ್ತಾರ ನೋಡು.
ಈಗಿನ ಕಾಲನ ಹಂಗೈತ್ರಿ ಶೆಟ್ರ, ಈಗಿನ ಕಾಲನ ಹಂಗೈತಿ. ಕೊಟ್ಟವ ಕೋಡಂಗಿ, ಇಸ್ಕೊಂಡವ ವೀರಭದ್ರ.
ಹ್ಮ್.
ನಮ್ಮಂಥ ಕುಡ್ಕುರ್ದು ದಿನ ಇದ್ದದ್ದ ಅಂದಂಗ ನಿಮ್ಮ ಸಾವ್ಕಾರ ಮನ್ಯಾಗ ನನಗೊಂದು ಕೆಲಸ ಕೊಡಿಸ್ತೀನಿ ಅಂದಿದ್ರಿ, ಏನಾದ್ರಿಪ್ಪ ಮತ್ತು ನಮ್ಮ ಕೆಲಸದ ವಿಚಾರ?
ಕೆಲ್ಸಕ್ಕ ಹೇಳೇನು ತಮ್ಮ, ಆದ್ರ ನೀನೇನಪ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆದಂಗೆ ಆಗಿ ಅಂತ ಈ ನಮ್ಮನೆ ಕುಡಿದು ಕೆಲಸಕ್ಕೇನ ಬಂದೆ ಅಂದ್ರ ನಮ್ಮ ಸಾವ್ಕಾರ ನಿನಗೆ ಅಷ್ಟ ಅಲ್ಲ, ನನಗೂ ಮೆಟ್ಟಿಲೆ ಹೊಡೆದು ಮನೆಗೆ ಕಳಿಸ್ತಾನ.
ಇಲ್ರಿ ಶೆಟ್ರ, ಕುಡಿಯೋದು ಬಿಡ್ತಾನ್ರಿ, ಇನ್ನು ಮುಂದೆ ಒಟ್ಟ ಕುಡಿಯಂಗಿಲ್ರಿ. ನಿಮ್ಮ ಮ್ಯಾಲ ಆಣೆ ಮಾಡಿ ಹೇಳ್ತಾನ್ರಿ.
ಏ ತೆಗಿಯ ಮಂಗ್ಯಾನ ಮಗನ, ಆಣಿ ಮಾಡಿ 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 ನನ್ನ ಮನೆ ಎಲ್ಲಿ ತಂದಿಡ್ಬೇಕು ಅಂತ ಮಾಡಿರ್ಲಿ
ಅವನು ಗಣಸೂರ್ ಚ ನೆಳ್ಳರ ಬಿದ್ದತೆ ಇಲ್ಲ. ನಿಮಗೆ ನಂಬಿಕೆ ಬರಲಿಲ್ಲ ಅಂದ್ರೆ ಶೆಟ್ರ, ನಿಮ್ಮ ಮಗಳ ಮ್ಯಾಲ
ಏ ಜೋಕ್ಮಾರ್, ಹಳೆ ಜೋಕ್ಮಾರ್, ನನ್ನ ಮೇಲೆ ಯಾಕೆ ಆಣಿ ಮಾಡ್ತಿಲೆ? ಅಲ್ಲ, ಕುಡಿದ್ರ ನೀ ಕುಡ್ದಿರ್ತಿ, ಬಿಟ್ರ ನೀ ಬಿಟ್ಟಿರ್ತಿ, ನನ್ನ ಮ್ಯಾಗ ಆಣಿ ಯಾಕೆ ಮಾಡ್ತಿದಿ? ಅಲ್ಲೇ ನಿಮ್ಮ ಒಮ್ಮೆ ನಾಡೋ ಆಣಿನ.
ನಿನ್ ನಿಮ್ಮ ಅಪ್ಪನ ಮ್ಯಾಲ ಆಣೆ ಮಾಡಿದ್ರೆ ಅವ್ರಿಗೆ ನಂಬಿಕೆ ಬರಲಿಲ್ಲ. ಅದಕ್ಕೆ ನಿನ್ನ ಮ್ಯಾಲ ಆಣೆ ಮಾಡಿ ಇನ್ನು ಮುಂದೆ ಕುಡಿಯೋದಿಲ್ರಿ ಶೆಟ್ರ ಅಂತ ನಿಮ್ಮ ಅಪ್ಪ ಹೇಳಿ ಅವ್ರ ಮನ್ಯಾಗ ಅವ್ರ ಸಾವ್ಕಾರ ಮನ್ಯಾಗ ಒಂದು ಕೆಲಸ ಕೊಡಿಸ್ರಿ ಅಂತ ಕೇಳಾಕತ್ತಿದ್ನೆ.
ಹೌದು, ನಿನ್ನವನು ಹುರ್ಬೀಜ
ತಮ್ಮ. ಆಗಲ್ಲ ಬಿಡು, ಆಗಲ್ಲ. ಯಾಕಂದ್ರ ನೀ ನನ್ನ ಮಗಳ ಮೇಲೆ ಆಣಿ ಮಾಡಿ ಅಂದ್ರ ನನ್ನ ಕಡೆಯಿಂದ ಕೆಲಸ ಕೊಡ್ಸಕ್ ಆಗಲ್ಲ ಹೋಗ್ಲೆ.
ಹಂಗನ್ಬ್ಯಾಡ್ರಿ ಶೆಟ್ರ, ಕೆಲಸ ಕೊಡ್ಸೋದಿಲ್ಲ ಅಂತ ಅನ್ಬ್ಯಾಡ್ರಿ.
ಕುರ್ಚೆ ಖಾಲಿ ಅದುವ.
ನಿಮಗೆ ಕಾಲಿಗೆರ ಬೀಳ್ತೇನ್ರಿಪ್ಪ, ನನಗೊಂದು ಕೆಲಸ ಕೊಡಿಸ್ರಿ.
ಅಲ್ಲಲೇ
ನೀ ಏನು ಎಲ್ಲೆಲ್ಲ ಸಹ ಮಾಡ್ತೀಯಲ್ಲ?
ಎಲ್ಲೆಲ್ಲಿ ಪದ್ಧತಿಯಲ್ಲಿ ಅದು ಎಲ್ಲೆಲ್ಲಿ
ಅವಂದು ಬಸವಣ್ಣ ಅಲ್ಲೇ ಐತೆವ್ವ.
ಯಪ್ಪ ಪಾಪ ಇಷ್ಟು ಕಾಲು ಬಿದ್ದು ಬೇಡ್ಕೊಳಕತ್ತನಂದ್ರ ಒಂದ್ ಕೆಲಸ ಹುಡಿಕೊಡು ಪಾಪ. ಹೋಗಲ್ಲಿ.
ಅಂದ್ರ ಆಯ್ತು ಬಿಡು ಮಗಳ, ನೀ ಇಷ್ಟು ಹೇಳಕತ್ತಿ ಅಂದ್ರ ಆತ್, ಈ ಮಗ್ಗ ಕೆಲಸ ಕೊಡಿಸ್ತೀನಿ. ಮಂಜ ಬಾರ್ಲೆ, ನಿನ್ನ ನಾಗೇಂದ್ರ ಸಾವ್ಕಾರ ಮನ್ಯಾಗ ಕೆಲ್ಸಕ್ಕೆ ಹಚ್ಚಿ ಬರ್ತಾನೆ ಮಗಳ.
ಓರಿ
ನೀನು ಮನೆ ನಡಿ ಮಂಜ, ಬಾರ್ಲೆ, ನಾ ಹೋಗೋಣ ಕೆಲ್ಸಕ್ಕೆ.
ಶೆಟ್ರ, ನೀವು ಒಂದು ಸ್ವಲ್ಪ ಮುಂದೆ ನಡ್ರಿ, ನಂದು ಒಂದೀಟ ಕೆಲಸ ಐತಿ, ಒಂದೀಟ ಮುಗಿಸ್ಕೊಂಡು ಬಂದ ಬಿಡ್ತಾನ್ರಿ.
ಹ್ಮ್ ಇಲ್ಲಿ ಇಲ್ಲಿ ಕೆಲ ಇಲ್ಲೇ ಕೆಲಸ ಐತಿ ನಂದು.
ನಿನ್ನ ಕಣ್ಣಾಗ ನಾ ಹೆಂಗ್ ಕಾಣಕತ್ತಲ್ಲಿ?
ಜಾತ್ರೆ ಪುಗ್ಗ ಮಾರಂಗ
ಅಲ್ಲ ಮಂಗ್ಯನ ಮಗನ
ಹೌದು, ನೀನು ಜಾತ್ರೆ ಬಜ್ಜಿ ಬಿಡವನು.
ನೀ ಚಾ ಮಾರ್ತಿ
ಅಲ್ಲ.
ಹಾ ಚಾಯ್ ಅಲ್ಲ ಕಡ್ಲೆಕಾಯಿ ಮಾರ್ತೀನಿ.
ಮಾರ್ ಮಾರ್.
ಹೌದು ಹೌದು, ಅಲ್ಲಲ್ಲಿ ಇನ್ನೂ ಕೆಲಸನ ಸಿಕ್ಕಿಲ್ಲ ಮಂಗ್ಯನ ಮಗನ, ನನಗೆ ಕೆಲಸ ಕೇಳಕತ್ತಿದಿ. ಅಲ್ಲ ನನಗ್ ಪುಗ್ಗ ಮಾರಕ್ ಹಚ್ಚಿ ಅಂದ್ರ
ಪೊಗ್ಗ ಮಾರೋರು ಸಿ ಎಸ್ ಕೆದವ್ರು.
ಹೌದ ಹೌದಾ ಅಂದಂಗ ಏನು ಸ್ವಲ್ಪ ಯಾವ ಕೆಲಸ ಅನ್ನೋದ ನನಗೆ ತಿಳಿಲಿಲ್ಲ.
ಏನ
ಶೆಟ್ರ, ನನ್ಗೆ ಈ ಭೂಮಿ ಮ್ಯಾಲ ಓಡಾಡೋ ಒಂದು ಗಾಡಿನ ಬಿಟ್ಟಿಲ್ರಿ ಶೆಟ್ರ. ನಿಮ್ಮ ಸಾವ್ಕಾರ ಕಾರು ಏನು ಮಹಾ ಅಂತೀನಿ, ನಡ್ರಿ ಕೊಡ್ಸೇ ಬಿಡ್ರಿ.
ಹಾ ಹಾ ಹಾ
ಗೇರ್ ಹಾಕಿ ತೆಗೆದ್ರ ಭವಾನಿ, ಅತ್ತಿಂದ ಗೇರ್ ಹಾಕಿ ತೆಗೆದ್ರ ಸ್ಟ್ಯಾಂಡ. ಏನಂತೀರಿ ಮತ್ತ?
ಕರೆಕ್ಟ್. ಗೇರ್ ಹಾಕಿ ತೆಗೆದ್ರೆ ಭವಾನಿಗೆಲ್ಲ ಹೋಗತ್ತೆ, ಹೊಳ್ಳಿ ಬರ್ಬೇಕಾದ್ರೆ ಲೇಟ್ಗಂತೂ ಬರಲ್ಲ ಅದು, ಯಾವ್ದಾರ ಗ್ಯಾರೇಜ್ಗೆ ಹೋಗತ್ತೆ.
ಹ್ಞೂ
ಯಾಕಂದ್ರ ಹೋಗ್ಬೇಕಾದ್ರೆ ಸರಳ ಇರ್ತಿದೆ, ಬರ್ಬೇಕಾದ್ರೆ ಇಂಥವು ಎಷ್ಟು ಹಚ್ಚಿ ಕೆಲಸ ಇಲ್ದ ನಿಂತೀಯ ನಮ್ಮ ಮಗನ ನೀನು.
ಹಾಡಕ್ ಬ್ಯಾಸ
ಶರು ತು ಬರ್ಲ್ಯಾ, ಟಾಟಾ ಬಾಯ್.
ನಾವು ಟಾಟಾ ಟಾಟಾ ತಗೋಬೇಕಾ ಬಾಟ?
ಇದು ಯಾಕೋ ಮಜಾ ಸಿಗೋಲ್ದಪ್ಪ.
ಹೌದು ಬಿಡ ಯವ್ವ, ಇತ್ತಿತ್ಲಾಗ ಮಜಾ ಭಾಳ ಕಡಿಮೆ ಆಗತತಿ. ಅಂದಂಗ ಮಂಜ ಹೋದನ?
ನೀ ಬಂದೇನ್ ಕಿತ್ತಪ್ಪ ಇಲ್ಲಿ?
ಬ್ಯಾಡ ಬಿಡು ಮಗಳ, ಟೈಮು ಭಾಳ ಆಗತ್ತದಂತ ಮಾಸ್ತರು ಬ್ಯಾಡ ಬೇಡ ಅನ್ನಕತ್ತಾರ, ಹೋಗ್ಬಿಡಂ ಬಾ ಮಗಳ.
ಹಾ ಯಪ್ಪ, ನನ್ನ ಮಬ್ ಬಿಡ್ಸೋ ಮುಂಡೆ ಮಗ ಇನ್ನು ಈ ಊರಾಗ ಹುಟ್ಟಿಲ್ಲಪ್ಪ. ಯಪ್ಪ ನನ್ ಚಿಂತೆ ಬಿಡು, ನೀ ನೀ ಹೋಗು, ನಾ ಬರ್ತೀನಿ ಅಂತ ಮನೆಗೆ.
ನೋಡುವ ಕಾಲ್ಮಾನ ಭಾಳ ಸೂಕ್ಷ್ಮ ಐತಿ, ನೀ ಏನಾರ ಪೆದ್ದಿ ಹೆಂಗ್ ಮಾಡಿದಿ ಅಂದ್ರ ಮುಸುಕ್ ಹಾಕಿ ಗೊಬ್ಬೆ ಬಿಸ್ಬಿಡ್ತಾರ, ಭಾಳ ಹುಷಾರಂಗಾರ.
ಹ್ಮ್
ನಾ ಬರ್ಲೇ?
ಹ್ಞೂ ಅಪ್ಪ.
ಸರಿ, ಹುಷಾರ್ ನೋಡ ಮಗಳ.
ಬಾರ ಬಂಗಾರ ಆಗಿದಿ ಸಿಂಗಾರ, ಊರ ಮಂದಿ ನೋಡತಾರ ನಿನಗ ನೆದರ ಬಿಡುತ್ತಾರ, ಹರೆಯದ ಮುದುಕರು ನಿನ್ನ ಕಣ್ಣಾಗ ಕಲುತ್ತಾರ, ದೃಷ್ಟಿಯಾಗತೈತಿ ನೀ ಬಾರ ಬಾರ ಬಾಬಾರ ಪ್ರೀತಿ ನೇತಾರ.
ಗೊಡಚಿನ ಮಲ್ಲಕ್ಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪುಡ್ ಜ್ಯೂಸು ರಸನ ಕೊಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ದನ್ನೆಲ್ಲ ಹಂಗಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಕುಸನೂರ ಹನುಮಪ್ಪನ ಮ್ಯಾಗ ನೀ ಮಾಡಿದ್ನಂದ್ರ ನಾ ನಿನ್ನ ಬಿಡುದಿಲ್ಲ.
ಬಾದಾಮಿ ನನ್ನೂರ ನಂಬಲಿಲ್ಲ ಗೆಳೆಯರ. ಎಣ್ಣ ಬಾ. ಏ ಸಾರಿ ಸಾರಿ, ಮಾಮ ಬಾ, ಮಾಮ ಬಾ.
ಥೋ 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 ಥೋ.
ಹ್ಞೂ ಅಂತಾರೆ ನಿಮಗೆ ಹೆಗ್ ರೈಸ್ ಕೊಡ್ಸ್ಯಾನ ನಾವು ಮಾಮ? ಬಿರಿಯಾನಿ ಕುಡ್ಸ್ಯ?
ಹ್ಮ್
ಹಾಡ ಮಾಮ, ಬಿಡ್ಬೇಡ, ಜಾಡಸ್.
ಯವು ಸಪ ಎಣ ಎಲ್ಲಿ ಹೋದಿ? ಚಾ ಕುಡಿಯಾಕತ್ತಿ?
ಹೊಡಿ ಹೊಡಿನಿ.
ಕುಡಿ ಕುಡಿ. ನಾ ಡ್ರೈವರ, ನೀ ನನ್ನ ಲವ್ವರ.
ಹೇ
ನಾ ಡ್ರೈವರ, ನೀ ನನ್ನ ಲವ್ವರ. ಆಗಬೇಡ ದೂರ, ಆಗಬೇಡ ದೂರ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ ಕದ್ದೆಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹರೇದ ಹುಡುಗ.
ಯಾಕ ಗೊದ್ದದೈತೆ ಪಿಲ್ಲನು? ಬಾ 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 ಬಾ.
ಬಾರೇವ್ವ ಹಡ್ದವ್ವ, ಏನು ಬರ ಹಾದ್ಯ? ಒಮ್ಮೆಲೆ ಹಗ್ಯದಾಗ ಪುಸುಕನ ಬಿದ್ದಂಗಾತ.
ಏ ಯಾಕೋ ತಮ್ಮ ಕಣ್ ಕಾಣಂಗಿಲ್ಲ ನಿನಗ? ಅವನವನ್ ಕ್ವಾಣ ಬಂದಂಗ ಹಂಗ ಬಂದ್ ಹಾಯ್ತಿದ್ಯಲ್ಲ ನಿನ್ನ ಬೇವರ್ಸಿ ಬೇವರ್ಸಿ.
ಏ ನೀ ನನ್ನ ಶೆಟ್ಟಿ ಮಗಳ ಶಾರು ಅಲ್ಲ ಶಾರು, ಧಾರವಾಡ ಏನ್ ಬಂದ್ ಹಾದಂಗ ನನಗ ಹಾದ, ನನಗ ಟಬರ್ ಮಾಡ್ತೀಯಲ್ಲ. ಹಾ ಏನ ನಿನಗೆ ಬೇಕಂತ ಬಂದ್ ಹಾದಲ್ಲ, ಅಷ್ಟ್ ಯಾಕೆ ನೆಳಾಕತ್ತಿದಿ?
ಹಾ ನನಗಾಗಿದ್ದು ಗೊತ್ತೈತ್ ನೋವು. ಅವನವನ ನಿನ್ನ ಬಿರ್ಸಿಲ್ ಬಂದು ಹಾದಿದಕ್ಕ ನನ್ನ ತ್ರಾಸ್ ನನಗ್ ಗೊತ್ತಾಗತ್ತೆ, ನಿನಗೇನು ಗೊತ್ತಾಕೈತಿ ಅಂತೀನಿ.
ನನಗೂ ಆಗೈತೆ ನೋವು, ನಿನಗದಷ್ಟಾಗಿಲ್ಲ. ಹೋಗ್ಲಿ ಬಿಡು, ಇಬ್ರಿಗೆ ಆಗೈತಿ. ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ. ಹೊತ್ತು ಹೊಂಟ್ರ ನಂದು ನೀ ನೋಡ್ತೀಯ, ನಿಂದು ನಾನು ನೋಡ್ತೇನೆ.
ಗುರುವೇ, ಏನದು ನಿಂದು ನಾ ನೋಡುದು, ನಂದು ನೀ ನೋಡುದು?
ಮುಖನ ಮುಖ ನನ್ನ ಮುಖನ ನೀ ನೋಡ್ತಿದ್ದಿ, ನಿನ್ನ ಮುಖ ನಾನು ನೋಡ್ತೇನೆ ಎಂದೆ.
ಹಾ
ನೀ ಒಪ್ಪಿದ್ರ ಆಡೋನೇನ ಪ್ರೇಮದಾಟ?
ನಾವಲ್ಲಪ್ಪ ನಿನ್ನ ಜೊತೆ ಪ್ರೇಮದಾಟ, ನನಗ್ ಕೊಡಬೇಡ ನೀ ಕಾಟ.
ಕಾಟಲ್ಲ ನನ್ನ ಮೈಸೂರು ಪಾಕ, ನಿನ್ನ ನೋಡಿ ಆಗ್ತೈತಿ ನನಗ ತ್ರಾಸ.
ಯಾಕ್ಲೇ ಮಗನ ಸುರು ಮಾಡ್ಕೊಂಡೇನು ಸಣ್ಣಗ ಸೊಂಟ ಕೈ ಹಾಕಾಕತ್ತಿಯಲ್ಲ ಯಾಕ? ಈ ಶಾರು ಅಂದ್ರ ಏನಂತ ತಿಳ್ಕೊಂಡಿ ನೀನು? ಅಲ್ಲ, ನೋಡಿದ ತಕ್ಷಣ ಪ್ರೇಮದಾಟ ಅಂತಿದಿ, ತ್ರಾಸ ಆಕತಿ ಅಂತಿದಿ, ಯಾಕ ಹೆಂಗ್ ಕಾಣ್ಸಾಕತೈತಿ ನಿನಗ?
ಪ್ರೇಮ ಲೋಕದ ಅಪ್ಸರೆ ಕಣ್ಣಂಗಾತಿಯ ಅಲ್ಲ ಸಾರು, ಹಂಗ ಮುಗಿಂದ ನಿಂಗಂಬಸರಾದ್ರಂತ ವಯಸ್ಸಾಗಿಂದ ಯಾರು ಮದುವೆ ಆಗ್ತಾರ ನಿನ್ನ?
ಮಾವ, ನೀ ಹೇಳೋ ಮಾತು ಕರೆಕ್ಟ್ ಐತಿ, ಆದ್ರ ನಮ್ಮಪ್ಪ ನನ್ನ ಮದ್ವಿನ ಮಾಡವಲ್ಲ. ಮಗಳ, ನೀನು ಸಾಲಿ ಬಾಳ್ ಕಲಿ, ನೀನು ಸಾಲಿ ಕಲಿತ ನೌಕರಿ ತಗೊಂಡೆ ಅಂದ್ರ ನಿನಗ್ ಮದ್ವಿ ಮಾಡಿ ಹೊರ ಹುಡುಕ್ತೀನಿ ಅಂತಾನ.
ನಿಮ್ಮಪ್ಪ ನೌಕರಿ ಮಾಡೋ ವರ ಹುಡ್ಕದ್ರಾಗ ಎರಡು ಪಟ್ಟಾಗಿರ್ತಾವ ನಿನಗ.
ಹ್ಮ್
ನೀ ಗಟ್ಟ್ಯಾಗ ನಿನ್ನ ಕೊರಳಿಗೆ ತಾಳಿ ಕಟ್ಟಾಕ ಈ ಕೂಸ್ನೂರ್ ಹುಡುಗ ರೆಡಿನ ಅದ ನೀ.
ಅಯ್ಯೋ ಕಾಕ, ಏ ಫ್ಲೋನ್ಯಾಗ ಬರ್ತಿರ್ತಾವ ಹಂಗ ಅವು.
ಅಲ್ಲ, ಒಂದ್ಸಲ ಕಾಕ ಅಂತಿದ್ದಿ, ಒಂದ್ಸಲ ಮಾಮ ಅಂತಿದ್ದಿ.
ಹೋಲ್ ಬಿಡು, ಹೋಲ್ ಹೋಲ್ ಬಿಡೋ ದೊಡ್ಡಪ್ಪ, ಹೋಲ್ ಬಿಡು.
ಥೋ, ನೀನ್ ನಾವು ದೊಡ್ಡಪ್ಪಲ್ಲು ಮಾಮ
ಆ ಮತ್ ನೀವ್ ಯಾವ ಅವಾಗ ಅವಾಗ ಎಚ್ಚರ ಮಾಡ್ತಿರ್ಬೇಕು ನನಗ, ನಂಗೆ ನೆನಪಾಗಂಗಿಲ್ಲ ಅದು.
ಮಾಡಿದ್ದೆ ಈಗ ಅದಕ್ಕ, ಈಗ ಮಾಡಿದೆ ಅದಕ್ಕ.
ಮಾಮ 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 ಮಾಮ. ಅಲ್ಲೋ, ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟಿ ಅಂದ ಮೇಲೆ ಮಾವ ನೀನೇ ನನ್ನ ಕನಸಿನ ರಾಜ್ಯ.
ಹ್ಮ್
ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ.
ಮತ್ತೆ ಯಾಕೆ ತಡ,
ನಿಜವ ನುಡಿಯಲೆ ನನ್ನ ನಿನ್ನೆಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲೆ ನನ್ನ ನಿನ್ನೆಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ಮಾಮ ಮತ್ತ್ಯಾಕ್ ತಡ ಮಾಡ್ತಿ? ಇದ ಹುರುಪ್ನೆ ಜಾಡ್ಸುನ ಹೊಡಿ ಮತ್ತ ಹಂಗಂದ್ರ
ಮತ್ತೆ ಯಾಕೆ ತಡ, ಹಿಡ್ಕೋ ನನ್ನ ಕೈಯ. ಹತ್ತಿರಕ್ಕ ತಾ ನಿನ್ನ ಮೈಯ, ತುಟಿಗೆ ತೊಡಿದ.
ಡ್ಯಾನ್ಸ್ ಮಾಡಬಾ ಅಲ್ಲಿ.
ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಐತೈಲೆ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಐತೈಲೆ ಜೋರ. One two three four.
ನಡಿ ಸಂಜೆ ಹೋಗೋಣ ಹಂಗಂದ್ರ.
ಹೋಗೋಣ ಬಾ.
ಹಾ ಬಾ.